ಆಪರೇಷನ್ ಮಿನಿಸ್ಟರ್ ಗಿರಿ ನಡೆಯುತ್ತಾ ಅಂತ ಹೇಳಿ ನಿರೀಕ್ಷೆ ಗಣ್ಣಿನಿಂದ ಇದ್ದ ಶಾಸಕರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಕೊಂಚ ಶಾಕಿಂಗ್ ಸುದ್ದಿಯನ್ನ ನೀಡಿದೆ. ಹೆಂಗೂ siddaramaiah ನೇತೃತ್ವದ ಸರ್ಕಾರ 2 ವರ್ಷ ತುಂಬಿದೆ. ಹೀಗಾಗಿ ರಾಜಕಾರಣದಲ್ಲಿ ಅದರಲ್ಲೂ ಕ್ಯಾಬಿನೆಟ್ನಲ್ಲಿ ಬಿರುಸಿನ ಚಟುವಟಿಕೆಗಳು, ಬದಲಾವಣೆಗಳು ನಡಿಬಹುದು ಅನ್ನೋ ನಿರೀಕ್ಷೆ ಇತ್ತು. ಶಾಸಕರಾಗಿರುವವರು ಮಿನಿಸ್ಟರ್ ಹುದ್ದೆಗೆ ಮುಂಬಡ್ತಿಯನ್ನ ಪಡೆದುಕೊಳ್ಳುವ ಆಸೆಯಿಂದಲೇ ಹೈಕಮಾಂಡ್ನ ನಿರ್ಧಾರದ ಕಡೆಗೆ ಗಮನಿಸ್ತಾ ಇದ್ರು. ಆದರೆ ಇದೀಗ ಹೈಕಮಾಂಡ್ ಆ ಎಲ್ಲ ಆಕಾಂಕ್ಷಿತರಿಗೆ ಒಂದು ಶಾಕ್ ಕೊಟ್ಟಿದೆ. ಜೊತೆಗೆ ಯಾವಾಗ ಸಂಪುಟ ವಿಸ್ತರಣೆ ಆಗಬಹುದು ಅನ್ನೋದರ ಹಿಂಟನ್ನ ಕೂಡ ಕೊಟ್ಟಿದೆ. ಆ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಮಂತ್ರಿಗಿರಿ ಮೇಲೆ ಕಣ್ಣಿಟ್ಟವರಿಗೆ ಬಿಗ್ ಶಾಕ್. ಸದ್ಯಕ್ಕೆ ಸಂಪುಟ ವಿಸ್ತರಣೆ ಮಾಡೋದಿಲ್ವಂತೆ. siddaramaiah ಸರ್ಕಾರಕ್ಕೆ 2 ವರ್ಷ ತುಂಬುತ್ತಿದ್ದಂತೆಯೇ ಇರೋಬರೋ ಶಾಸಕರು ನಾನ್ ಮಂತ್ರಿ ಆಗ್ಬೇಕು, ನಾನೇ ಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಸಚಿವ ಸ್ಥಾನ ಆಕಾಂಕ್ಷಿಗಳಿಗೆ ಪಕ್ಷ ಶಾಕ್ ಕೊಟ್ಟಿದೆ. ಸರ್ಕಾರಕ್ಕೆ 2.5 ವರ್ಷವಾಗುವವರೆಗೂ ಯಾವುದೇ ರೀತಿಯ ಬೇಡಿಕೆಯೊಂದಿಗೆ ನಮ್ಮ ಬಳಿ ಬರಬೇಡಿ ಎಂದು congress highcommand ಪ್ರಮುಖ ಹುದ್ದೆಗಳ ಆಕಾಂಕ್ಷಿಗಳಿಗೆ ಕಟ್ಟಾಜ್ಞೆ ಹೊರಡಿಸಿದೆ. ದೆಹಲಿ ನಾಯಕರ ಹುಕುಂ ಕಿವಿಗೆ ಬೀಳುತ್ತಿದ್ದಂತೆಯೇ ಆಕಾಂಕ್ಷಿಗಳು ತೆರೆಮರೆಯ ಕಸರತ್ತು ಆರಂಭಿಸಿದ್ದಾರೆ. ಗಾಡ್ ಫಾದರ್ಗಳ ಬೆನ್ನು ಹತ್ತತೊಡಗಿದ್ದಾರೆ. ಹೀಗಾಗಿಯೇ ಸಂಪುಟ ಪುನಾರಚನೆ, ಹಿರಿಯರು ಸಚಿವ ಸ್ಥಾನ ಬಿಟ್ಟುಕೊಡಬೇಕು, ಮುಖ್ಯಮಂತ್ರಿ siddaramaiah ಅವರೇ 5 ವರ್ಷ ಮುಖ್ಯಮಂತ್ರಿ ಎಂಬ ಹೇಳಿಕೆಗಳು ಮತ್ತೆ ಕೇಳಿ ಬರತೊಡಗಿದೆ.
ಕ್ರಿಯೆನೂ ಇಲ್ಲ, ಪ್ರತಿಕ್ರಿಯೆನೂ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ. ನಮ್ಮ ನಾಯಕರಾಗಿ ಮುಖ್ಯಮಂತ್ರಿಯಾಗಿ siddaramaiah ನವರು ಅಧಿಕಾರದಲ್ಲಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಇಲ್ಲ. ಪಕ್ಷದ ವರಿಷ್ಠರು ಕೂಡ ಹೇಳಿದ್ದಾರೆ, siddaramaiah ನವರು ಕೂಡ ಹೇಳಿದ್ದಾರೆ, ಪಕ್ಷದ ಅಧ್ಯಕ್ಷರು dk shivakumar ಅವರು ಹೇಳಿದ್ದಾರೆ, mallikarjun kharge ಅವರು ಹೇಳಿದ್ದಾರೆ, ಗಪ್ ಚಿಪ್ ಅಂತ. ಅದನ್ನ ಪಾಲನೆ ಮಾಡೋದು ಎಲ್ಲರ ಧರ್ಮ.
ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಆಗುವವರೆಗೂ ಬೇಡಿಕೆ ಇಡಲೇಬೇಡಿ ಎಂದು ಹೈಕಮಾಂಡ್ ಹೇಳಿದ್ಯಂತೆ. 2.5 ವರ್ಷದ ಬಳಿಕ ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆ ಆಗುವ ನಿರೀಕ್ಷೆ ಇದ್ದು 10ಕ್ಕೂ ಹೆಚ್ಚು ಪ್ರಭಾವಿ ಸಚಿವರು ಪಟ್ಟ ಬಿಟ್ಟರೂ ಬಿಡಬಹುದು. ಹೊಸಬರಿಗೆ ಅವಕಾಶ ಸಿಗುತ್ತೆ ಎಂಬ ಆಸೆ ಕಾಂಗ್ರೆಸ್ ಮುಖಂಡರಲ್ಲಿ ಇದ್ದಂತೆ, ಇನ್ನೊಂದೆಡೆ ಅರಸು ದಾಖಲೆ ಮುರಿಯುವ ಆಸೆ cm siddaramaiah ಅವರಲ್ಲಿ ಇದೆ. ದೇವರಾಜ್ ಅರಸ್ 7 ವರ್ಷ 11 ತಿಂಗಳ ಕಾಲ ಸಿಎಂ ಆಗಿದ್ರು. ಅವರ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂದ್ರೆ siddaramaiah ಏಪ್ರಿಲ್ 19ರವರೆಗೂ ಸಿಎಂ ಆಗಿರಬೇಕು. ಆ ದಾಖಲೆ ಆಗಬೇಕು ಅನ್ನೋದು ಸಿದ್ದು ಮತ್ತು ಅವರ ಆಪ್ತರ ಇಂಗಿತ. ದೆಹಲಿ ನಾಯಕರ ಮಾತಿನ ಬಗ್ಗೆ ತರಹೇವಾರಿ ಚರ್ಚೆ ಶುರುವಾಗಿದೆ. ಸಚಿವ ಸಂಪುಟ ಪುನರ್ರಚನೆಯು 1-2.5 ವರ್ಷದ ನಂತರ ನಡೆಯಬಹುದು ಅಥವಾ ದೇವರಾಜ್ ಅರಸ್ ದಾಖಲೆ ಮುರಿದ ನಂತರ ಸಂಪುಟ ವಿಸ್ತರಣೆ ಆಗುತ್ತದೆ ಎಂಬುದು ಶಾಸಕರ ಮನದಲ್ಲಿರುವ ಮಾತು. Bureau report, Republic Kannada.
ತುಂಬ ಜನ ಆಕಾಂಕ್ಷಿಗಳಿದ್ರು, ಆಸೆಯನ್ನು ಇಟ್ಟುಕೊಂಡಿದ್ರು, ಕನಸನ್ನು ಕೂಡ ಕಾಣ್ತಾ ಇದ್ರು. ನಮಗೆ ಈ ಸಲ 100% ಕ್ಯಾಬಿನೆಟ್ನಾಗೆ ಸೇರಿಸ್ಕೊಳ್ತಾರೆ ಅಂತೇಳಿ, ನಾವು ಕೂಡ ಮಂತ್ರಿ ಆಗ್ತೀವಿ ಅಂತೇಳಿ ಆಸೆಯನ್ನು ಇಟ್ಟುಕೊಂಡಿದ್ರು. ಅದರಲ್ಲಿ ಕೆಲವರು ಕಾಂಗ್ರೆಸ್ಗೆ ನಂಬಿಕೊಂಡು ಬಂದಂಥವ್ರು ಇದ್ದಾರೆ, ಕೆಲವರು ಮಂತ್ರಿಗಿರಿಯನ್ನು ಬಿಟ್ಟುಕೊಟ್ಟು ಈಗ ಶಾಸಕರಾಗಿದ್ಕೊಂಡು ಜೈಲಿಗೆ ಹೋಗಿ ವಾಪಸ್ ಬಂದು ಅವರು ಕೂಡ ರೆಡಿಯಾಗಿದ್ದಾರೆ. ನಮಗೆ ಮತ್ತೊಮ್ಮೆ siddaramaiah ಹೇಳ್ಬಿಟ್ಟವ್ರೆ ಮಂತ್ರಿ ಮಾಡೇ ಮಾಡ್ತೀವಿ ಅಂತೇಳಿ, ಹಾಗಾಗಿ ನಮಗೆ ಸಿಕ್ಕೇ ಸಿಗುತ್ತೆ ಅಂತೇಳಿ ಆಸೆಯಲ್ಲಿದ್ದಂಥವರು ಮೊದಲ ಸಾಲಲ್ಲಿರುವಂಥವ್ರು ಬಿ ನಾಗೇಂದ್ರ ಅವರು, ಬಳ್ಳಾರಿ. ಇನ್ನು ಅರಸೀಕೆರೆ JDS ಇಂದ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಲ್ಲಿ ಗೆದ್ದು ಬಹಳ ಸವಾಲನ್ನು ಎದುರಿಸಿದ್ರು ಶಿವಲಿಂಗೇಗೌಡರು. ಅವರು ಕೂಡ ನಾವು ಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು, ಅವ್ರಿಗೂ ಕೂಡ ಇಲ್ಲ. ನರೇಂದ್ರ ಸ್ವಾಮಿ ಮಳವಳ್ಳಿ ಅವ್ರಿಗೂ ಕೂಡ ಸದ್ಯಕ್ಕೆ ಮಂತ್ರಿಗಿರಿ ಕನಸಷ್ಟೇ. ಧಾರವಾಡ ವಿನಯ್ ಕುಲಕರ್ಣಿ, ಪರಿಷತ್ ಸದಸ್ಯರಾಗಿರುವಂಥ BK Hariprasad ಅವರು ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಕೂಡ ನನಗೆ ಮಂತ್ರಿಗಿರಿ ಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. ಈ ಸಲ ಸಿಗುತ್ತೆ, ಈ ತಿಂಗಳಲ್ಲಿ ಆಗೋಗುತ್ತೆ ಅಂತೇಳಿ ಈಗೋ ಆದ್ವಿ ಆಗೋ ಆದ್ವಿ ಅನ್ಕೊಂಡೇ ಇದ್ರು, ಆದರೆ ಆಗಲಿಲ್ಲ. ನೆಕ್ಸ್ಟ್ ಮಾಗಡಿ dk shivakumar ಅವರ ಪರಮಾಪ್ತ HC Balakrishna ಅವರು. ಅದಾದ ಬಳಿಕ ಹುನಗುಂದ ವಿಜಯಾನಂದ ಕಾಶಪ್ಪನವರ್, ಅಥಣಿ ಅತಿ ಹೆಚ್ಚು ಮತಗಳ ಹಂತದಲ್ಲಿ ಗೆದ್ದಂಥವ್ರು ಲಕ್ಷ್ಮಣ್ ಸವದಿ ಅವರು ಕಳೆದ ಬಾರಿ ನಡೆದಂಥ ಚುನಾವಣೆಯಲ್ಲಿ. ಆದರೆ ಲಕ್ಷ್ಮಣ್ ಸವದಿ ಅವರಿಗೆ ಸಿಗಲೇ ಇಲ್ಲ. ವಿಜಯನಗರ ಎಂ ಕೃಷ್ಣಪ್ಪ ಅವರು, ಅವ್ರಿಗೂ ಕೂಡ ಸದ್ಯಕ್ಕೆ ಕನಸು. ಚಾಮರಾಜನಗರ ಪುಟ್ಟರಂಗ ಶೆಟ್ಟಿ ಅವರು ಮೂರು ಬಾರಿ ಗೆದ್ದು ಬಂದಿದ್ದೀವಿ ಅಂತಂದರು. ಜೇವರ್ಗಿ ಅಜಯ್ ಸಿಂಗ್ ಅವರು, ಅವ್ರಿಗೂ ಇಲ್ಲ. ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್ ಅವರು, ಅವ್ರಿಗೂ ಸದ್ಯಕ್ಕಿಲ್ಲ. ಆಳಂದ ಕ್ಷೇತ್ರದ BR Patil ಅವ್ರಿಗೂ ಕೂಡ ಸದ್ಯಕ್ಕೆ ಮಂತ್ರಿಗಿರಿ ಇಲ್ಲ. ಇನ್ನು ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರದ ಭರ್ಜರಿ ಗೆಲುವು ದಾಖಲು ಮಾಡಿದಂಥ CP Yogeshwar ಅವರು ಕೂಡ ನಮಗೆ ಸಿಗುತ್ತೆ ಅಂತ ಕನಸನ್ನ ಕಟ್ಕೊಂಡಿದ್ದಾರೆ, ಅವ್ರಿಗೂ ಕೂಡ ಮಂತ್ರಿಗಿರಿ.
ನಡೀತಾ ಇರುವ ಆಪರೇಷನ್ ಕ್ಲೀನಿಂಗ್ ಬಗ್ಗೆ ಗಮನಿಸ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಆಪರೇಷನ್ ಮಿನಿಸ್ಟರ್ ಗಿರಿ ನಡೆಯುತ್ತಾ ಅಂತ ಹೇಳಿ ನಿರೀಕ್ಷೆ ಗಣ್ಣಿನಿಂದ ಇದ್ದ ಶಾಸಕರಿಗೆ ಕಾಂಗ್ರೆಸ್ನ ಹೈಕಮಾಂಡ್ ಕೊಂಚ ಶಾಕಿಂಗ್ ಸುದ್ದಿಯನ್ನ ನೀಡಿದೆ. ಹೆಂಗೂ siddaramaiah ನೇತೃತ್ವದ ಸರ್ಕಾರ 2 ವರ್ಷ ತುಂಬಿದೆ. ಹೀಗಾಗಿ ರಾಜಕಾರಣದಲ್ಲಿ ಅದರಲ್ಲೂ ಕ್ಯಾಬಿನೆಟ್ನಲ್ಲಿ ಬಿರುಸಿನ ಚಟುವಟಿಕೆಗಳು, ಬದಲಾವಣೆಗಳು ನಡಿಬಹುದು ಅನ್ನೋ ನಿರೀಕ್ಷೆ ಇತ್ತು. ಶಾಸಕರಾಗಿರುವವರು ಮಿನಿಸ್ಟರ್ ಹುದ್ದೆಗೆ ಮುಂಬಡ್ತಿಯನ್ನ ಪಡೆದುಕೊಳ್ಳುವ ಆಸೆಯಿಂದಲೇ ಹೈಕಮಾಂಡ್ನ ನಿರ್ಧಾರದ ಕಡೆಗೆ ಗಮನಿಸ್ತಾ ಇದ್ರು. ಆದರೆ ಇದೀಗ ಹೈಕಮಾಂಡ್ ಆ ಎಲ್ಲ ಆಕಾಂಕ್ಷಿತರಿಗೆ ಒಂದು ಶಾಕ್ ಕೊಟ್ಟಿದೆ. ಜೊತೆಗೆ ಯಾವಾಗ ಸಂಪುಟ ವಿಸ್ತರಣೆ ಆಗಬಹುದು ಅನ್ನೋದರ ಹಿಂಟನ್ನ ಕೂಡ ಕೊಟ್ಟಿದೆ. ಆ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಮಂತ್ರಿಗಿರಿ ಮೇಲೆ ಕಣ್ಣಿಟ್ಟವರಿಗೆ ಬಿಗ್ ಶಾಕ್. ಸದ್ಯಕ್ಕೆ ಸಂಪುಟ ವಿಸ್ತರಣೆ ಮಾಡೋದಿಲ್ವಂತೆ. siddaramaiah ಸರ್ಕಾರಕ್ಕೆ 2 ವರ್ಷ ತುಂಬುತ್ತಿದ್ದಂತೆಯೇ ಇರೋಬರೋ ಶಾಸಕರು ನಾನ್ ಮಂತ್ರಿ ಆಗ್ಬೇಕು, ನಾನೇ ಮಂತ್ರಿ ಆಗಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಸಚಿವ ಸ್ಥಾನ ಆಕಾಂಕ್ಷಿಗಳಿಗೆ ಪಕ್ಷ ಶಾಕ್ ಕೊಟ್ಟಿದೆ. ಸರ್ಕಾರಕ್ಕೆ 2.5 ವರ್ಷವಾಗುವವರೆಗೂ ಯಾವುದೇ ರೀತಿಯ ಬೇಡಿಕೆಯೊಂದಿಗೆ ನಮ್ಮ ಬಳಿ ಬರಬೇಡಿ ಎಂದು congress highcommand ಪ್ರಮುಖ ಹುದ್ದೆಗಳ ಆಕಾಂಕ್ಷಿಗಳಿಗೆ ಕಟ್ಟಾಜ್ಞೆ ಹೊರಡಿಸಿದೆ. ದೆಹಲಿ ನಾಯಕರ ಹುಕುಂ ಕಿವಿಗೆ ಬೀಳುತ್ತಿದ್ದಂತೆಯೇ ಆಕಾಂಕ್ಷಿಗಳು ತೆರೆಮರೆಯ ಕಸರತ್ತು ಆರಂಭಿಸಿದ್ದಾರೆ. ಗಾಡ್ ಫಾದರ್ಗಳ ಬೆನ್ನು ಹತ್ತತೊಡಗಿದ್ದಾರೆ. ಹೀಗಾಗಿಯೇ ಸಂಪುಟ ಪುನರಚನೆ, ಹಿರಿಯರು ಸಚಿವ ಸ್ಥಾನ ಬಿಟ್ಟುಕೊಡಬೇಕು, ಮುಖ್ಯಮಂತ್ರಿ siddaramaiah ಅವರೇ 5 ವರ್ಷ ಮುಖ್ಯಮಂತ್ರಿ ಎಂಬ ಹೇಳಿಕೆಗಳು ಮತ್ತೆ ಕೇಳಿ ಬರತೊಡಗಿದೆ.
ಕ್ರಿಯೆನೂ ಇಲ್ಲ, ಪ್ರತಿಕ್ರಿಯೆನೂ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ. ನಮ್ಮ ನಾಯಕರಾಗಿ ಮುಖ್ಯಮಂತ್ರಿಯಾಗಿ siddaramaiah ನವರು ಅಧಿಕಾರದಲ್ಲಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಇಲ್ಲ. ಪಕ್ಷದ ವರಿಷ್ಠರು ಕೂಡ ಹೇಳಿದ್ದಾರೆ, siddaramaiah ನವರು ಕೂಡ ಹೇಳಿದ್ದಾರೆ, ಪಕ್ಷದ ಅಧ್ಯಕ್ಷರು dk shivakumar ಅವರು ಹೇಳಿದ್ದಾರೆ, mallikarjun kharge ಅವರು ಹೇಳಿದ್ದಾರೆ, ಗಪ್ ಚಿಪ್ ಅಂತ. ಅದನ್ನ ಪಾಲನೆ ಮಾಡೋದು ಎಲ್ಲರ ಧರ್ಮ.
ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ಆಗುವವರೆಗೂ ಬೇಡಿಕೆ ಇಡಲೇಬೇಡಿ ಎಂದು ಹೈಕಮಾಂಡ್ ಹೇಳಿದೆಯಂತೆ. 2.5 ವರ್ಷದ ಬಳಿಕ ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆ ಆಗುವ ನಿರೀಕ್ಷೆ ಇದ್ದು, 10ಕ್ಕೂ ಹೆಚ್ಚು ಪ್ರಭಾವಿ ಸಚಿವರು ಪಟ್ಟ ಬಿಟ್ಟರೂ ಬಿಡಬಹುದು. ಹೊಸಬರಿಗೆ ಅವಕಾಶ ಸಿಗುತ್ತೆ ಎಂಬ ಆಸೆ ಕಾಂಗ್ರೆಸ್ ಮುಖಂಡರಲ್ಲಿ ಇದ್ದಂತೆ, ಇನ್ನೊಂದೆಡೆ ಅರಸು ದಾಖಲೆ ಮುರಿಯುವ ಆಸೆ cm siddaramaiah ಅವರಲ್ಲಿ ಇದೆ. ದೇವರಾಜ್ ಅರಸ್ 7 ವರ್ಷ 11 ತಿಂಗಳ ಕಾಲ ಸಿಎಂ ಆಗಿದ್ರು. ಅವರ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂದ್ರೆ siddaramaiah ಏಪ್ರಿಲ್ 19ರವರೆಗೂ ಸಿಎಂ ಆಗಿರಬೇಕು. ಆ ದಾಖಲೆ ಆಗಬೇಕು ಅನ್ನೋದು ಸಿದ್ದು ಮತ್ತು ಅವರ ಆಪ್ತರ ಇಂಗಿತ. ದೆಹಲಿ ನಾಯಕರ ಮಾತಿನ ಬಗ್ಗೆ ತರಹೇವಾರಿ ಚರ್ಚೆ ಶುರುವಾಗಿದೆ. ಸಚಿವ ಸಂಪುಟ ಪುನರ್ರಚನೆಯು 1-2.5 ವರ್ಷದ ನಂತರ ನಡೆಯಬಹುದು ಅಥವಾ ದೇವರಾಜ್ ಅರಸ್ ದಾಖಲೆ ಮುರಿದ ನಂತರ ಸಂಪುಟ ವಿಸ್ತರಣೆ ಆಗುತ್ತದೆ ಎಂಬುದು ಶಾಸಕರ ಮನದಲ್ಲಿರುವ ಮಾತು. Bureau report, Republic Kannada. ತುಂಬಾ ಜನ ಆಕಾಂಕ್ಷಿಗಳಿದ್ರು, ಆಸೆಯನ್ನ ಇಟ್ಟುಕೊಂಡಿದ್ರು, ಕನಸನ್ನು ಕೂಡ ಕಾಣ್ತಾ ಇದ್ರು. ನಮಗೆ ಈ ಸಲ 100% ಕ್ಯಾಬಿನೆಟ್ನಾಗೆ ಸೇರಿಸ್ಕೊಳ್ತಾರೆ ಅಂತೇಳಿ, ನಾವು ಕೂಡ ಮಂತ್ರಿ ಆಗ್ತೀವಿ ಅಂತೇಳಿ ಆಸೆಯನ್ನ ಇಟ್ಟುಕೊಂಡಿದ್ರು. ಅದರಲ್ಲಿ ಕೆಲವರು ಕಾಂಗ್ರೆಸ್ಗೆ ನಂಬಿಕೊಂಡು ಬಂದಂಥವ್ರು ಇದ್ದಾರೆ. ಕೆಲವರು ಮಂತ್ರಿಗಿರಿಯನ್ನ ಬಿಟ್ಟುಕೊಟ್ಟು ಈಗ ಶಾಸಕರಾಗಿದ್ಕೊಂಡು ಜೈಲಿಗೆ ಹೋಗಿ ವಾಪಸ್ ಬಂದು ಅವರು ಕೂಡ ರೆಡಿಯಾಗಿದ್ದಾರೆ. ನಮಗೆ ಮತ್ತೊಮ್ಮೆ siddaramaiah ಅವರು ಹೇಳ್ಬಿಟ್ಟವ್ರೆ ಮಂತ್ರಿ ಮಾಡೇ ಮಾಡ್ತೀವಿ ಅಂತೇಳಿ, ಹಾಗಾಗಿ ನಮಗೆ ಸಿಕ್ಕೇ ಸಿಗತ್ತೆ ಅಂತೇಳಿ ಆಸೆಯಲ್ಲಿದ್ದಂಥವರು ಮೊದಲ ಸಾಲಲ್ಲಿರುವಂಥವ್ರು ಬಿ ನಾಗೇಂದ್ರ ಅವರು, ಬಳ್ಳಾರಿ. ಇನ್ನು ಅರಸೀಕೆರೆ JDS ಇಂದ ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ನಲ್ಲಿ ಗೆದ್ದು ಬಹಳ ಸವಾಲನ್ನು ಎದುರಿಸಿದ್ರು ಶಿವಲಿಂಗೇಗೌಡರು. ಅವ್ರಿಗೂ ಕೂಡ ನಾವು ಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರು, ಅವ್ರಿಗೂ ಕೂಡ ಇಲ್ಲ. ನರೇಂದ್ರ ಸ್ವಾಮಿ ಮಳವಳ್ಳಿ ಅವ್ರಿಗೂ ಕೂಡ ಸದ್ಯಕ್ಕೆ ಮಂತ್ರಿಗಿರಿ ಕನಸಷ್ಟೇ. ಧಾರವಾಡ ವಿನಯ್ ಕುಲಕರ್ಣಿ, ಪರಿಷತ್ ಸದಸ್ಯರಾಗಿರುವಂಥ BK Hariprasad ಅವರು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದಲೂ ಕೂಡ ನನ್ನ ಮಂತ್ರಿಗಿರಿ ಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ದಾರೆ. ಈ ಸಲ ಸಿಗುತ್ತೆ, ಈ ತಿಂಗಳಲ್ಲಿ ಆಗೋಗುತ್ತೆ ಅಂತೇಳಿ ಈಗೋ ಆದ್ವಿ ಆಗೋ ಆದ್ವಿ ಅನ್ಕೊಂಡೇ ಇದ್ರು, ಆದರೆ ಆಗಲಿಲ್ಲ. ನೆಕ್ಸ್ಟ್ ಮಾಗಡಿ, dk shivakumar ಅವರ ಪರಮಾಪ್ತ HC Balakrishna ಅವರು. ಅದಾದ ಬಳಿಕ ಹುನಗುಂದ ವಿಜಯಾನಂದ ಕಾಶಪ್ಪನವರ್. ಅಥಣಿ ಅತಿ ಹೆಚ್ಚು ಮತಗಳ ಹಂತದಲ್ಲಿ ಗೆದ್ದಂಥವ್ರು ಲಕ್ಷ್ಮಣ್ ಸವದಿ ಅವರು ಕಳೆದ ಬಾರಿ ನಡೆದಂಥ ಚುನಾವಣೆಯಲ್ಲಿ. ಆದರೆ ಲಕ್ಷ್ಮಣ್ ಸವದಿ ಅವರಿಗೆ ಸಿಗಲೇ ಇಲ್ಲ. ವಿಜಯನಗರ ಎಂ ಕೃಷ್ಣಪ್ಪ ಅವರು, ಅವ್ರಿಗೂ ಕೂಡ ಸದ್ಯಕ್ಕೆ ಕನಸು. ಚಾಮರಾಜನಗರ ಪುಟ್ಟರಂಗ ಶೆಟ್ಟಿ ಅವರು ಮೂರು ಬಾರಿ ಗೆದ್ದು ಬಂದಿದ್ದೀವಿ ಅಂತಂದರು. ಜೇವರ್ಗಿ ಅಜಯ್ ಸಿಂಗ್ ಅವರು, ಅವ್ರಿಗೂ ಇಲ್ಲ. ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್ ಅವರು, ಅವ್ರಿಗೂ ಸದ್ಯಕ್ಕಿಲ್ಲ. ಆಳಂದ ಕ್ಷೇತ್ರದ BR Patil ಅವ್ರಿಗೂ ಕೂಡ ಸದ್ಯಕ್ಕೆ ಮಂತ್ರಿಗಿರಿ ಇಲ್ಲ. ಇನ್ನು ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರದ ಭರ್ಜರಿ ಗೆಲುವು ದಾಖಲು ಮಾಡಿದಂಥ CP Yogeshwar ಅವರು ಕೂಡ ನಮಗೆ ಸಿಗುತ್ತೆ ಅಂತ ಕನಸನ್ನ ಕಟ್.